ನಮ್ಮ ಕೆಂಪು ಕಲ್ಲಿಗೆ ಸಂಬಂಧಪಟ್ಟಾಗೆ ಪಟ್ಟಂತೆ ಬಹುತೇಕ ಎಲ್ಲ ಸಮಸ್ಯೆಗಳು ಬಗೆಹರಿದಿದೆ. ಮೊನ್ನೆ ನಾನು ಹೇಳಿದ ರೀತಿಯಲ್ಲಿ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಏನೆಲ್ಲ ನಾವು ಯೋಜನೆ ಉಸ್ತುವಾರಿ ಸಚಿವರು, ನಾವು ಅಧಿಕಾರಿ ವರ್ಗದವರು ಕೂತ್ಕೊಂಡು ಮತ್ತು ಆ ಕೆಂಪು ಕಲ್ಲಿನ ಕೆಲಸ ಮಾಡುವವರ ಆ ಒಂದು ಸಮಸ್ಯೆಯನ್ನು ಕೇಳಿ ಅವರ ಜೊತೆ ಕೂತ್ಕೊಳ್ಳಿಸಿಕೊಂಡು ಕಳೆದ ಐದಾರು ವರ್ಷಗಳ ಏನು ನಾಲ್ಕೈದು ವರ್ಷ ಏನು ಸಮಸ್ಯೆ ಇತ್ತು, ಇದು ಪರ್ಮನೆಂಟಾಗಿ ಯಾವ ತೊಂದರೆ ಬರಬಾರ್ದು. ಯಾಕೆ ಹಿಂದೆ ಪರ್ಮಿಟೇ ಇಲ್ಲ, ಯಾರು ಅದನ್ನು ನಿಭಾಯಿಸ ಸಾಧ್ಯ ಉಂಟು ಅದನ್ನು ಅವರು ಪರ್ಮಿಟ್ ಇಲ್ಲದೆ ಹೋಗುವಂಥದ್ದು. ಅಧಿಕಾರಿಗಳು, ಸಂಬಂಧಪಟ್ಟ ಬೇರೆ ಇಲಾಖೆಯವರು ಇವರ ವೈಫಲ್ಯದ ಒಂದು ವೀಕ್ನೆಸ್ ನೋಡಿಕೊಂಡು ಇವರನ್ನು ಮಿಸ್ಯೂಸ್ ಮಾಡುವಂಥದ್ದು. ಮತ್ತು ಯಾರು ವ್ಯಾಪಾರ ಮಾಡ್ತಿದ್ದಾನೆ ಅವನ ಯಾವ ಹೆದರಿಕೆಯಿಂದ ಮತ್ತು ಇದ್ದಂಥ ಲಾಭಾಂಶದಲ್ಲಿ ಯಾರಿಗ್ಯಾರಿಗೆ ಕೊಟ್ಟು ಅವನ ಆ ವ್ಯಾಪಾರ ಮಾಡುವಂಥ ಪರಿಸ್ಥಿತಿ ಇತ್ತು. ಇದೆಲ್ಲ ಕೂಡ ಒಂದು ಫುಲ್ ಸ್ಟಾಪ್ ಹಾಕಿಕೊಂಡು ಇನ್ನು ಮುಂದಕ್ಕೆ ಯಾರೇ ಅದರ ವ್ಯಾಪಾರ ಮಾಡಲಿ ಕಾನೂನುಬದ್ಧವಾಗಿ ನೆಮ್ಮದಿಯಾಗಿ ಯಾರಿಗೂ ಕೂಡ ಒಂದು ಹಂಜದೆ, ಯಾರು ಅಧಿಕಾರಿಗಳು ಹೆದರದೆ ಆತ್ಮವಿಶ್ವಾಸ ಮತ್ತು ಸ್ವಾಭಿಮಾನದಿಂದ ವ್ಯಾಪಾರ ಮಾಡಲಿಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕಾ ಆ ಎಲ್ಲ ಯೋ ರೂಲ್ಸ್ಗಳನ್ನು ಕ್ಯಾಬಿನೆಟ್ನಲ್ಲಿ ಮೊನ್ನೆ ಅಪ್ರೂವ್ ಮಾಡಿದೆ. ಅದು ನಿನ್ನೆ ಕೂಡ ಮುಖ್ಯಮಂತ್ರಿ ಒಪ್ಪಿಗೆ ಕೊಟ್ಟಿದ್ದಾರೆ. ಈಗಾಗಲೇ ಐವತ್ತ್ಮೂರು ಜನ ಯಾರು ಅಪ್ಲಿಕೇಶನ್ ಕೊಟ್ಟಿದ್ದರು ಆ ಕೆಂಪು ಕಲ್ಲು ವ್ಯಾಪಾರ ಮಾಡುವವರು, ಅವರ ಇಪ್ಪತ್ತೈದು ಪ ಹೊಸ ಯೋಜನೆ ಕಾನೂನಲ್ಲಿ ಇಪ್ಪತ್ತೈದು ಜನರಿಗೆ ಈಗಾಗಲೇ ಲೈಸೆನ್ಸ್ ಮತ್ತು ಪರ್ಮಿಟ್ ಕೂಡ ಇಶ್ಯೂ ಆಗಿದೆ. ಇಪ್ಪತ್ತೈದು ಜನರಿಗೆ ಇಪ್ಪತ್ತೈದು ಜನರದ್ದು ಬಾಕಿ ಇದೆ. ಅದನ್ನು ನೋಡಿಕೊಂಡು ಅಧಿಕಾರಿ ಮುಂದೆ ಯಾರು ಫಸ್ಟ್ ಕೊಟ್ಟಿದ್ದಾರೆ ಅವರು ಫಸ್ಟು ಬಗೆಹರಿದಿದೆ. ಸೊ ಈ ಒಂದು ಸಮಸ್ಯೆ ಏನಿತ್ತ ಅದನ್ನು ಬಹುಶಃ ನಾನು ಇರಲಿ, ಅದೇ ಉಸ್ತುವಾರಿ ಸಚಿವರು ಎಲ್ಲ ನಮ್ಮ ಶಾಸಕರ ಕೂತ್ಕೊಂಡು ಚರ್ಚೆ ಮಾಡಿ ಅದನ್ನು ಅನುಷ್ಠಾನ ಮಾಡ್ತೇವೆ ಅಂತ ಅದು ಆಲ್ರೆಡಿ ಈಗಾಗಲೇ ಅನುಷ್ಠಾನ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಮತ್ತು ಕೆಲವೊಂದು ಪ್ರತಿಭಟನೆಗಳು ಅಲ್ಲಿ ನಡೀತಾ ಇದೆ. ಅದು ಆ ಪ್ರತಿಭಟನೆ ಸರ್ವರಿಗೂ ಕೂಡ ಹಕ್ಕಿದೆ. ಅದೆಲ್ಲ ರಾಜ ರಾಜಕೀಯವಾಗಿ ಮಾಡುವವರು, ಅದು ನಾವೇನು ಹೇಳಲಿಕ್ಕೆ ಹೋಗುದಿಲ್ಲ. ಅದು ಆದ ಸರ್ಕಾರ ಇದೆ, ಪ್ರತಿಪಕ್ಷ ಇದೆ, ಅದು ಅವರವ್ರ ವಿಚಾರ. ಆದರೆ ಯಾರಿದ್ರಲ್ಲಿ ನಿಜವಾಗಿ ಆ ವ್ಯಾಪಾರ ಮಾಡ್ತಿದ್ರ, ನಿಜವಾಗಿ ಕೆಲಸ ಮಾಡ್ತಿದ್ರ, ಅವರಿಗೆ ಈ ಸಮಸ್ಯೆ ಬಗೆಹರಿದಂತೆ ಬಗೆಹರಿದೆ ಅಂತೇಳಿ ಸಮಾಧಾನ ಮತ್ತು ವಿಶ್ವ ಇದೆ ಅಂತೇಳಿ ಸಮಾಧಾನ ಇದೆ ಮತ್ತು ಅವರಿಗೆ ವಿಚಾರ ಎಲ್ಲ ವಿಚಾರ ಕೂಡ ಅವರಿಗೆ ಗೊತ್ತಿದೆ. ಈಗ ನಮ್ಮ ಯಾಕೆಂದರೆ ಹಿಂದೆ ಇದೇ ರೀತಿ ಸ್ಯಾಂಡಲ್ಲಿತ್ತು. ಆಗ ಸ್ಯಾಂಡ್ ಬಜಾರ್ ಆ್ಯಪ್ ಅಂತ ನಾನು ಯಾವತ್ತು ಸ್ಟಾರ್ಟ್ ಮಾಡಿದ್ದೆ. ನಿಗದಿತ ಸಮಯದಲ್ಲಿ, ನಿಗದಿತ ಬೆಲೆಗೆ, ನಿಗದಿತ ಸ್ಥಳಕ್ಕೆ ಹೊಯ್ಗೆ ಸಿಕ್ಕುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಅವತ್ತು ಅವತ್ತು ನಾವು ಉಸ್ತುವಾರಿ ಸಚಿವನಾಗಿದ್ದೆ, ಅವತ್ತು ನಾವು ಮಾಡಿದ್ದೆವು. ಸದನದೆಲ್ಲ ಕೂಡ ಅಸ್ತವ್ಯಸ್ತ ಆಗುವಂಥ ಪರಿಸ್ಥಿತಿಯಲ್ಲಿ ಇತ್ತು. ಈಗ ಮತ್ತೆ ಅದು ಉಸ್ತುವಾರಿ ಜೊತೆ ಉಸ್ತುವಾರಿ ಸಚಿವರ ಜೊತೆ ಚರ್ಚೆ ಮಾಡಿಕೊಂಡು ಆ ಹಿಂದಿನ ಸಿಸ್ಟಮಲ್ಲಿ ಏನಿದೆಯಾ ಅದನ್ನು ಮಾಡಲಿಕ್ಕೆ ಉಸ್ತುವಾರಿ ಸಚಿವರಿಗೆ ನಾನು ಕೂಡ ಸೂಚಿಸ್ತೇನೆ ಮತ್ತು ಸಲಹೆ ಸೂಚನೆ ನಾವು ಕೊಡ್ತೇವೆ.
ಏನು ಹಿಂದಿನ ಟೈಪ್ ಅಂದರೆ ಅರ್ಥ
ಅದು it's long ಇದು
ಅಂದರೆ ಅಲ್ಲ, ಈ ಈ ಸಮಸ್ಯೆ ಇರೋದು ಅದೇ, ಸ್ಯಾಂಡ್ ಇನ್ನೂ ಸಿಗ್ತಾ ಇಲ್ಲ ಅಂತ ಅಂಬೋದೇ, ಇಲ್ಲಿ ಸ್ಯಾಂಡ್ ಸಿಗ್ತಾ ಇಲ್ಲ ಅಂತ ಅಂಬೋದೇ ಸ ಇದು ಇರೋದು ಇಶ್ಯೂ ಇರೋದು ಅದು ಹೊರಗಿಂದಲ್ಲ.
ನೋಡಿ. ಈಗ C R Z non C R Z ಅಂತ ಇದೆ.
ಸಿ ಆರ್ ಝೆಡ್ ಡಿಮಾಂಡ್ ಇರೋದು ಈಗ.
ಹಾಂ, ಸಿ ಆರ್ ಝೆಡ್ ಡಿಮಾಂಡ್ ಇದೆ. ಸಿ ಆರ್ ಝೆಡ್ ಡಿಮಾಂಡ್ ಇದ್ದರೆ ಸಿ ಆರ್ ಝೆಡ್ಗೆ ಸೆಂಟ್ರಲ್ ಎನ್ವೈರ್ಮೆಂಟ್ನವರ ಅದೊಂದು ರೂಲ್ಸ್ ಇದೆ. ಹಿಂದೆ ಆಸ್ಕರ್ ಫರ್ನಾಂಡಿಸ್ ಇದ್ದಾಗ ಸ್ಟೇಟಿಂದ ಹೋದ ರೆಕಮೆಂಡೇಷನನ್ನು ಆಸ್ಕರ್ ಫರ್ನಾಂಡಿಸ್ ಅವರು ಅವತ್ತು ಈ ಮರಳಿಗೆ ಸಂಬಂಧಪಟ್ಟಾಗೆ ಆ ಅಸೋಸಿಯೇಷನ್ ಯಾರಿದ್ದಾರೆ ಮತ್ತು ಉಡುಪಿಯಲ್ಲಿ ಪ್ರತಿನಿಧಿಗಳನ್ನು ರಾತ್ರಿ ಹತ್ತು ಹನ್ನೊಂದು ಗಂಟೆಗೆ ಸಂಬಂಧಪಟ್ಟ ಮಿನಿಸ್ಟರ್ ಮನೆಗೆ ಕರ್ಕೊಂಡೋಗಿ ಆ ಫೈಲ್ಸ್ ಅಪ್ರೂವ್ ಮಾಡಿ ಅದಕ್ಕೊಂದು ಸಿಸ್ಟಮ್ ಮಾಡಿ ಇಲ್ಲಿ ಪ್ರಾರಂಭ ಮಾಡಿದರು. ಅದು ಇಷ್ಟು ವರ್ಷಕ್ಕಂತ ಇರ್ತದೆ. ಮತ್ತೆ ಹೊಸತಾಗಿ ಇವತ್ತು ಬೇರೆ ಬೇರೆ ರೂಲ್ಸು, ಬೇರೆ ಬೇರೆ ಕಾನೂನು ಬಂದು ಅಲ್ಲಿ ಅಲ್ಲಿ ಅರ್ಧಂಬರ್ಧ ಬಾಕಿ ಎಲ್ಲ ಕೂಡ ಇಲ್ಲಿ ಬಾಕಿಯಾಗಿದೆ. ಆವಾಗ ಸೇರ್ ಬಂದಿದ್ದರೂ ಕೂಡ ಅಲ್ಲಿ ಕೂಡ ಜನಸಾಮಾನ್ಯರಿಗೆ ಯಾರು the end users ಯಾರು ಇದ್ದಾರೆ ಮನೆ ಕಟ್ಟುವವರಿಗೆ ಇವರಿಗೆಲ್ಲ ಅವ್ನು ಬೇಕಾದವನಿಗೆ ಕೊಡ್ತಾಯಿದ್ರು, ಇಲ್ಲದವನಿಗೆ ಕೊಡ್ತಾ ಇರಲಿಲ್ಲ. ಒಬ್ಬೊಬ್ಬರು ಒಂದೊಂದು ರೇಟು ಇದೆಲ್ಲ ಇತ್ತು. ಅದಕ್ಕಾಗಿ ನಾವು ಸ್ಯಾಂಡ್ ಬಜಾರ್ ಆ್ಯಪ್ ಅಂದೇಳಿ ನಾನು ನಾನು ಹೇಳಿದ ಲಾರಿ ಅವರಿಗೆ ಮಾತ್ರ ಕೊಡ್ತಾರೆ, ಇಲ್ಲ ಲಾರಿ ಹೇಳಿದಾಗ ರೇಟ್ ಹೇಳೋದು ಎಲ್ಲ ಕೂಡ ಸಮಸ್ಯೆ ಇತ್ತು. ಅದನ್ನೇ ಒಂದು ಸ್ಟ್ರೀಮ್ ಲೈನ್ ಮಾಡಿಕೊಂಡು ಅದಕ್ಕೊಂದು ಸ್ಯಾಂಡ್ ಬಜಾರ್ ಆ್ಯಪ್ ಅಂತ ನಾವು ಮಾಡಿದ್ದೆವು. ಈಗ ನಾನ್ ಸಿ ಆರ್ ಝೆಡ್ ಅಲ್ಲಿದೆ, ಸಿ ಆರ್ ಝೆಡ್ ಅಲ್ಲಿ ಇಲ್ಲ. ಸಿ ಆರ್ ಝೆಡ್ ಅಲ್ಲಿ ನಮಗೆ non C R Z sand building ಅಷ್ಟು ಯೋಗಕರವಾಗಿಲ್ಲ. ಎಮ್ ಸ್ಯಾಂಡ್ ಇಲ್ಲಿ ಅದನ್ನು ಯೋ ಎಮ್ ಸ್ಯಾಂಡ್ ಅಷ್ಟು ದೊಡ್ಡ ಮಟ್ಟದ ಅದು ಎಮ್ ಸ್ಯಾಂಡ್ ಕ್ರಿಯೆ ತಯಾರು ಮಾಡುವಂಥ ಇಂಡಸ್ಟ್ರಿ ಕೂಡ ಇರ್ತಿಲ್ಲ. ಇದ್ರೂ ಕೂಡ ನಮ್ಮ ಹ್ಯುಮಿಡಿಟಿಗೆ ಅದು ಸೆಟ್ ಕೂಡ ಆಗುವುದು ಎಲ್ಲ ವಿಚಾರಗಳು ಕೂಡ ಇರುತ್ತಿರುವಂಥದ್ದು. ಅದಕ್ಕೆ ಮುಂದೇನಿದೆ ನೋಡಿ, ಈಗ ಮಳೆಗಾಲ ನಿಂತು ನಮ್ಮ ಎಲ್ಲ ಸರ್ಕಾರಿ ಡೆವಲಪ್ಮೆಂಟ್ ವರ್ಕ್ ಅದು ಸ್ಟಾರ್ಟ್ ಆಗ್ತದೆ. ಈಗ ಸಿ ಆರ್ ಝೆಡ್ಡಿನ ಅಲ್ಲಿ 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 ಹೊಯ್ಗೆ ಇದೆ, which is already seized.
ಸೀಸ್ ಆದಂಥ ಹಲವಾರು ಬೇರೆ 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 ಕಡೆ ಹೊಯ್ಗೆ ಬ್ಲಾಕ್ಸ್ ಇದೆ. ಅದಕ್ಕಾಗಿ ನಾನು ಮತ್ತು ಉಸ್ತುವಾರಿ ಮೊನ್ನೆ ಮೀಟಿಂಗ್ ಮಾಡಿ ನಾವು ಸ್ಪಷ್ಟವಾಗಿ ಡಿ ಸಿಗೆ ಮತ್ತು ಡಿ ಡಿಗೆ ಹೇಳಿದ್ದೇವೆ, ಈ ಎಲ್ಲ ಸೀಸ್ ಆದಂಥ ಹೊಯ್ಗೆಯನ್ನು ಫಸ್ಟ್ ಪಬ್ಲಿಕ್ ವರ್ಕ್ ಏನಿದೆಯಾ ಅದು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ, ನಗರ ಪಂಚಾಯತ್ ಮಟ್ಟದಲ್ಲಿ, road work, government development work ಏನಿದೆ ಫಸ್ಟ್ ಆ ಇಬ್ಬರಿಗೆ ಕೊಡಬೇಕು. ಗೌರ್ಮೆಂಟ್ ವರ್ಕ್ ಯಾರಿಗೆ ಬೇಕು ಅದಕ್ಕೆ ಸ್ಪೆಸಿಫೈಡ್ ರೋಡಿಗೆ ಕೊಡಬೇಕು. ಅದಕ್ಕಾಗಿ ಎಲ್ಲರಿಗೆ ನಾನು ನಿಮ್ಮ ಮುಖಾಂತರ ಕೇಳಿದಿಷ್ಟೇ, ಯಾರ್ಯಾರು ಇವತ್ತು ಸರ್ಕಾರದ ಗುತ್ತಿಗೆಯನ್ನು ಇವತ್ತು ಪಡ್ಕೊಳ್ತಾರೆ ಕೆಲಸ ಮಾಡಲಿಕ್ಕೆ, ಅವರು ಹೋಗಿ ಅವ್ರವ್ರಿಗೆ ಎಷ್ಟು ಇವತ್ತು ಹೊಯ್ಗೆ ಏನಿದೆಯಾ ಎಷ್ಟು ಬೇಕಂತೇಳಿ ಜಿಲ್ಲಾ ಡಿ ಡಿ ಅವ್ರಿಗೆ ಹೋಗಿ ಅಪ್ಲಿಕೇಶನ್ ಕೊಡಬೇಕು. ಜಿಲ್ಲಾ ಡಿ ಡಿ ಅವರು ಅದನ್ನು ಎಷ್ಟು ಇದೆ ಅಂತಲೇ ಇಲ್ಲಿ ನೋಡಿಕೊಂಡು ಫಸ್ಟ್ ಅದನ್ನು ಇವರಿಗೆ ವಿತರಣೆ ಮಾಡಲಿಕ್ಕೆ ನಾವು ಸೂಚನೆ ಮಾಡಿದ್ದೇವೆ. ಅಲ್ಲಿನ ಸಮರ್ಪಕ ಅಪ್ಲಿಕೇಶನ್ ಹೋಗದೆ ಹೋದರೆ ಮತ್ತೆ ಅವರು ಏನು ಪ್ರೈವೇಟ್ ಪಾರ್ಟಿ ಯಾರು ಬರ್ತಾರೆ, ಇಂಡಿವಿಜುವಲ್ಸ್ ಯಾರು ಬರ್ತಾರೆ, ಅವ್ರಿಗೆ ಅದನ್ನು ಕೊಟ್ಟು ಬಿಡ್ತಾರೆ. ಅವ್ರು ಬೇರೆಯವ್ರಿಗೆ ಕೊಟ್ಟ ನಂತರ ಮತ್ತೆ ಇವರು ಹೋಗಿ ನನಗೆ ಕೇಳಿ ಇವರು ಕೊಡಲಿಕ್ಕೆ ಇಲ್ಲ.
ಅಂದ್ರೆ ಅದು ಮೂವ್ ಮಾಡೋಕ್ಕೆ ಪರ್ಮಿಟ್, ಅದು ಮೂವ್ ಮಾಡೋಕ್ಕೆ
ಹ್ಞೂ ಮಾಡಿ, ಇಲ್ಲದೆ ಸಮಾಜ ರಾಯಲ್ಟಿ ಕಟ್ಟಿ ರಾಯಲ್ಟಿ ಮುಂಚೆ ನೋಡಿ, what is bit legal and illegal. Legal ಅಂದರೆ ಗೌರ್ಮೆಂಟ್ಗೆ ಇಷ್ಟು ದುಡ್ಡು ಕಟ್ಟಿ ಪರ್ಮಿಟ್ ತಗೊಂಡು ಹೋಗಬೇಕು. ಇಲ್ಲೀಗಲ್ ಅಂದರೆ ಏನು, ಅದಕ್ಕೆ ಲೈಸೆನ್ಸ್ ಇಲ್ಲ, ಏನೂ ಇಲ್ಲ, ಗೌರ್ಮೆಂಟ್ ಕಟ್ಟೋದು ಇಲ್ಲ, ರಾಯಲ್ಟಿ ಇಲ್ಲ, ಏನೂ ಇಲ್ಲ. ಯಾರ್ಯಾರು ಮಧ್ಯದಲ್ಲಿ ಉತ್ಕೊಂಡು ಬ್ಲ್ಯಾಕ್ ಮಾರ್ಕೆಟ್ ಮಾಡಿಕೊಂಡು ಹೋಗಿ ಅದನ್ನು ಈ ರೀತಿ ಆಗುವಂಥದ್ದು. ಈಗ ಲೀಗಲ್ ಆಗಿ ತರುವಂಥ ವಿಚಾರ. ಸೊ ಹೊಯ್ಗೆ ಏನು ಇವತ್ತು ಇಲ್ಲೀಗಲ್ ಹೊಯ್ಗೆ ಎಲ್ಲೆಲ್ಲ ಅದು ಅವರು ಸೀಸ್ ಮಾಡಿದ್ದಾರೆ, ಅಲ್ಲೆಲ್ಲ ಭಾಳ ಸ್ಟಾಕ್ ಇದೆ. ಕೆಲವು ಕಡೆ ಇನ್ನೂರು ಮೆಟ್ರಿಕ್ ಟನ್, ಕೆಲವರು ಇಪ್ಪ ಮೂವತ್ತು ಟನ್, ಬೇರೆ ಬೇರೆ ಕಡೆ ಅದನ್ನೆಲ್ಲವೂ ಕೂಡ ಕ್ರೋಢೀಕರಿಸಿಕೊಂಡು ಈಗ ಅದನ್ನು ಸರ್ಕಾರಿ ಕೆಲಸ ಮಾಡ್ತಾ ಫಸ್ಟ್ ಅವ್ರಿಗೆ ಅದನ್ನು
ಅದೆಷ್ಟಿದೆ ಅಂತ ಗೊತ್ತಾ? ಅದು ಲೆಕ್ಕ ಇದೆಯಾ?
ಬೇರೆ ಬೇರೆ ಕಡೆ ಇದೆ, ಗೊತ್ತಿಲ್ಲ, but they will have that details. ಅದು ಬಿಟ್ಟು ಮತ್ತೆ ಬೇಕಾದ್ರೆ ಪ್ರೈವೇಟ್ ಅವ್ರಿಗೆ ಕೊಡಲಿ ಇದರಲ್ಲಿ. ಸೊ ಇದೊಂದು.
ಕೆಂಪು ಕಲ್ಲು
ಈ ಮಧ್ಯದಲ್ಲಿ ಈಗ ಅದು ಸ ನಮ್ಮ ಸ್ಟೇಟಿಂದ ಅದು ಈಗ ಏನು ರೆಕಮೆಂಡ್ ಮಾಡಿ ಸೆಂಟ್ರಲ್ಗೆ ಹೋಗಿದೆ. ಸೆಂಟ್ರಲಲ್ಲಿ ಅದನ್ನು ಹೋಗಿ ಅಲ್ಲಿ ಅಪ್ರೂವ್ ಮಾಡಿಸ್ಕೊಂಡು ಬಂದಲ್ಲಿ ಈ ಸಿ ಆರ್ ಝೆಡ್ ಪ್ರಾಬ್ಲಮ್ ಕೂಡ ಇವತ್ತು ಸಾಲ್ವ್ ಆಗ್ತದೆ.
ಕೆಂಪು ಕಲ್ಲಿದ್ದು ಒಂದು ಕಾನೂನು ಅಂತ ಹೇಳಿದ್ರಲ್ಲ, ಅದು ಅನುಷ್ಠಾನ ಆಗಿದೆ ಈಗ ಬಂ
ಅದೇ ಹೇಳಿದಲ್ಲ, ಮೊನ್ನೆ ಕ್ಯಾಬಿನೆಟ್ನಲ್ಲಿ ಪಾಸಾಗಿ ಮುಖ್ಯಮಂತ್ರಿ ಸೈನ್ ಆಗಿ ಆಲ್ರೆಡಿ ಅದು ಕಾನೂನಿಗೆ ಇದು ರೂಲ್ಸ್ಗೆ ಮಾಡಲಿಕ್ಕೆ ಹೋಗಿದೆ.
ಬಂದಿದೆ.
ಅದು ಏನು ರೂಲ್ಸ್ ಆಗ್ತದೆ ಅದರ ಆಧಾರದಲ್ಲಿ ಏನು ಐವತ್ತು ಜನ ಟೋಟಲ್ ಅಪ್ಲಿಕೇಶನ್ ಹಾಕಿದ್ರೆ ಅದು ಫಸ್ಟ್ ಬಂದ ಫಸ್ಟ್ ಟ್ವೆಂಟಿ ಫೈವ್ ಜನರಿಗೆ ಕ್ಲಿಯರ್ ಮಾಡಿದ್ದಾರೆ. ಅದನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ. ಯಾಕೆ ಇವತ್ತು ನಾಳೆ ರೂಲ್ಸ್ ಬಂದೇ ಬರ್ತದೆ, ಕ್ಯಾಬಿನೆಟ್ ಅಪ್ರೂವ್ ಆಗಿದೆ.
ಅದು ರೂಲ್ಸ್ ಬಂದ ಮೇಲೆ ಇವರು ಕೆಂಪು ಕಲ್ಲು ತೆಗಿಲಿಕ್ಕೆ
ಅಲ್ಲ ಅಲ್ಲ ಪರ್ಮಿಟಿಗೆ ಇಶ್ಯೂ ಮಾಡಿದ್ದಾರೆ.
ಪರ್ಮಿಟ್ ಇಶ್ಯೂ ಆಗಿದೆ.
ಇಲ್ಲ, ಕ್ಯಾಬಿನೆಟ್ ಅಪ್ರೂವ್ ಮಾಡಿರೋದೇನು ಪಾಲಿಸಿನ?
ಹೌದು, ಪರ್ಮಿಟ್ ರೂಲ್ಸ್ ಅನ್ಬೋದು. ಮುಂಚೆ ನೋಡಿ, ಮುಂಚೆ ಇದರಲ್ಲಿ ಒಂದು ಒಂದು ತ್ರೀ ಫೋರ್ ಇಯರ್ಸ್ ಏನು ಪ್ರಾಬ್ಲಮ್ ಇತ್ತು ಅಂತ ಹೇಳಿದರೆ,
ಅದು ಏನು ಚೇಂಜಸ್ ಆಗಿದೆ ಅಲ್ಲಿ ಏನಾದರೂ ಇದೆಯಾ?
It's a detail subject. ಒಂದು ಮುಂಚೆ ನೀವು ಕೆಂಪು ಕಲ್ಲನ್ನು ಮುಂಚೆ ಅವರು ಮಿನರಲ್ ಥರ ಟ್ರೈ ಒಂದು ಆ್ಯಕ್ಟ್ ಮಾಡಿದರು.
ಮಿನರಲ್ ಓ ಮೈ ಐರನ್ ಓರ್ ಎಷ್ಟು ಡೀಪ್ ತೆಗಿಬೇಕು, ಇಷ್ಟೇ ಇಷ್ಟೇ, ಈ ರೀತಿ ಎಲ್ಲ ಪ್ರಾಬ್ಲಮ್ ಇತ್ತು.
ಬಾಕ್ಸೈಟ್ ಅಂತ, ಬಾಕ್ಸೈಟ್ ಅಂತ ಬಾಕ್ಸೈಟ್.
ಸೊ ಇದನ್ನು ನಾವು ಹೇಳಿದ್ದೆವು, ಇದು ನೀವು ಬಿಸ್ನೆಸ್ ನೋಡಿದ್ರೆ ಆಗೋದು, ಜನರಿಗೆ ಅಲ್ಲಿ ಬೇಕಾಗ್ತದೆ ಹೇಳಿದ ಕಾರಣ it is essential ಯಾರಿಗೆ, ನಮ್ಮ ಇವರಿಗೆ, ಜನಸಾಮಾನ್ಯರಿಗೆ. ಸೊ ಈಗ ನನ್ನ ಲ್ಯಾಂಡಲ್ಲಿ, ನನ್ನ ಕೆಂಪು ಕಲ್ಲಿದೆ ನನ್ನ ಲ್ಯಾಂಡ್ ಇದೆ, ಅಲ್ಲಿ ತೆಗಿಲಿಕ್ಕೆ ಇದರಲ್ಲಿ ಇಷ್ಟೇ ಡೀಪ್ ಹೋಗಬೇಕು, ಮತ್ತು ಡೀಪ್ ಹೋಗಬಾರ್ದು ಇದಕ್ಕೆ. ಮತ್ತು ಅದಕ್ಕೆ ಅಗ್ರಿಕಲ್ಚರ್ ಆಫೀಸಿಂದ ಲೆಟ್ರ್ ಬೇಕು. ಅವನು ಅದು ಅದು ತಂದು ಅಂತ ಅದು ಬೇಕಂತ ಹೇಳಿದರೆ ಅವರು ಇನ್ನು ನೂರು ಕಾನೂನು ಇದೆ ಅಗ್ರಿಕಲ್ಚರ್ ಸಿಸ್ಟಮಿಗೆ, ಇನ್ನೊಂದು ಕಮಿಟಿ ಕೊಡಬೇಕು. So the lot of rules. ಅವನು ಯಾರು ಅಪ್ಲಿಕೇಶನ್ ಹಾಕ್ತಾನೆ, ಅವನು ಅಪ್ಲಿಕೇಶನ್ ಹಾಕಿದ್ರೆ ತೆಗಿಲಿಕ್ಕೆ ಸಾಧ್ಯ ಇಲ್ಲ, ಯಾವುದು ಪರ್ಮಿಷನ್ ಸಿಗಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಬಾಕಿ ಆಗ್ತದೆ. ಅದಕ್ಕೆ ಯಾರಿಗೆ ಕೇಳಿದ್ರಲ್ಲ ಸಮಸ್ಯೆ, ಕೇಳದೆ ಮಾಡಿಕೊಂಡು ಅಲ್ಲಿ ಹೋಗುವಂತೇಳಿ ಒಂದು ವಾತಾವರಣ ಬೆಳೆದಿತ್ತು. ಸೊ ನಾವು ಮಾಡುವಾಗ ಮೇಕ್ it easy. ಯಾರು ಅಪ್ಲಿಕೇಶನ್ ನನ್ನ ಹತ್ರ ಜಾಗ ಇದೆಯಾ, ಸರ್ಕಾರಿ ಜಾಗ ಇದೆಯಾ, ಪಂಚಾಯತ್ ನೋಟ್ ಮಾಡಿಕೊಂಡು ಏನಂತೇಳಿ ರಾಯಲ್ಟಿ ಕಟ್ಟಿ, ಪಂಚಾಯತಿಗೆ ಎಷ್ಟು ರಾಯಲ್ಟಿ, ಅವ್ರಿಗೆ ಎಷ್ಟು, ಸರ್ಕಾರ ಎಷ್ಟು ರಾಯಲ್ಟಿ, ನನ್ನ ಸ್ವಂತ ಜಾಗ ಇದೆಯಾ ಇಷ್ಟಂತ ಮೆಜರ್ಮೆಂಟ್ ಮಾಡಿಕೊಂಡು ನನ್ನ ರೆವೆನ್ಯೂ ಡಿಪಾರ್ಟ್ಮೆಂಟ್ ಮತ್ತು ಇವರು ಬಂದು ಅದನ್ನು ನೋಡಿಕೊಂಡು ವಿದಿನ್ ಸ್ಪೆಸಿಫೈಡ್ ಟೈಮ್, ಇಷ್ಟು ದಿವಸ ಒಳಗಡೆ ನೋಡಿ ಅದನ್ನು ತೆಗಿಲಿಕ್ಕೆ ನಾವು ಪರ್ಮಿಷನ್ ಕೊಡೋದು. ಮತ್ತೆ ಅದು ಮುಚ್ಚಬೇಕು ಅಷ್ಟೇ. ಕೆಲವು ಕಡೆ ಏನಾಗ್ತದೆ, ತೆಗಿತಾರೆ, ಮುಚ್ಚೋದು ಹೋಗ್ತಾರೆ, ಅದಾಗುದೆ. ಕಡ್ಡಾಯವಾಗಿ ಅದನ್ನು ಮುಚ್ಚಿಕೊಂಡು ಹೋಗಬೇಕು, ಇಲ್ಲದೆ ಅವರ ಮೇಲೆ ಎಲ್ಲ ರೂಲ್ಸಲ್ಲಿ ಇವತ್ತು ಬಂದಿರ್ತದೆ.
ಅಂದ್ರೆ ಈಗ ನೀವನ್ನೋದು ಈಗ ಮುಂಚೆ ಏನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ತಗೋಬೇಕು ಅದೆಲ್ಲ ಅದನ್ನೆಲ್ಲ ತ- ಸ- ಇದು ಈಗ ಈಗ ಈಗ
ಆದಷ್ಟು ಆದಷ್ಟು it is mostly ninety five percent relaxed. ನೀವೊಂದು ವ್ಯಾಪಾರ ಮಾಡುವವರಿಗೆ ನಾನು ಸಿಸ್ಟಮ್ ಅರ್ಜಿ ಹಾಕಿದರೆ ನನಗೆ ಬೇಗ ಸಿಗ್ತದೆಂಬ ಭಾವನೆ ನಿಮಗೆ ಬರಬೇಕು.
ಈಗ ನನ್ನ
ಸಿಂಗಲ್ ವಿಂಡೋ ಈಗ
ಹಾಂ,
ಈಗ ನನ್ನ ಲ್ಯಾಂಡ್ ನಾನು ಹಾಕಿದ್ರೆ ನನಗೆ ಪರ್ಮಿಷನ್ ಕೊಡಬೇಕು
ಅಗ್ರಿಕಲ್ಚರ್
ಕೊಡಬೇಕು ಅಷ್ಟಂತ ಇವರು ಬರ್ತಾರೆ, ಅದು ನಿಮ್ಮ ಲ್ಯಾಂಡ್ ಹೌದಲ್ಲ ಅಂತ ನೋಡಲಿಕ್ಕೆ ಒಂದು ರೆವೆನ್ಯೂ ಅವರು, ಮತ್ತು ಹೌದು ಅಲ್ಲಿ ಮೈನ್ಸ್ ಹೌದಲ್ಲ, ಅದು ಲ್ಯಾಟ್ರೈಟ್ ನಿಮ್ಮ ಮನೆ ಕಟ್ಟಲಿಕ್ಕೆ ಆಗೋ ಕಲ್ಲ ಅಥವಾ ಫ್ಯಾಕ್ಟ್ರಿ ಕಲಿಸೋ ಕಲ್ಲ ಅಂತ ನೋಡ್ತಾರೆ.
ಅಷ್ಟೇ. ಅದು ಅದು ಹಾ, ಅದು ಆಯ್ತು. ಹಾಂ ಹಾಂ
ಫ್ಯಾಕ್ಟ್ರಿ ಕಲಿಸೋ ಕಲ್ಲಿಗೆ ಇಲ್ಲ ರೂಲ್ಸ್ ಬರೋದಿಲ್ಲ, ಮನೆ ಕಟ್ಟೋರಿಗೆ ಮಾತ್ರ ರಿಲ್ಯಾಕ್ಸೇಷನ್.
ಅದೇ ಡಿಫ್ರೆನ್ಸ್ ಹೆಂಗ್ ಮಾಡ್ತಾರೆ ಅವರು?
ಅದು ಟೆಸ್ಟ್ ಇದೆ ಅಲ್ಲ. ಇಲ್ಲದೆ ನಾಳೆ ನೀವು ಮನೆ ಕಟ್ತಂತೇಳಿ ಬ್ಲಾಕ್ ಬ್ಲಾಕ್ ಕಲ್ಲು ತೆಗೆದು ಕಲಿಸಿದ ಫ್ಯಾಕ್ಟ್ರಿಗೆ ರಾಯಲ್ಟಿ ಕಟ್ಟದೆ, ಅವರಿಗೆ ರಾಯಲ್ಟಿ ಬೇರೆ, ಅದನ್ನು ಎಷ್ಟು ಬೇಕಾಗಿ ಅಂತ ಹೇಳಿದೆ, we are not bother about that.
ಈಗ ರಾಯಲ್ಟಿ ಕೂಡ ತೊಂಬತ್ತೇಳು ರೂಪಾಯಿ ಇದ್ದದ್ದು
ಅದನ್ನು ಕಡಿಮೆ ಅಲ್ಲ, ಅದು ಮುನ್ನೂರು ಚಿಲ್ಲರೆ ಇತ್ತು, ಅದನ್ನು ಕಟ್ ಮಾಡಿದ್ದಾರೆ ಈಗ ಅಬೌಟ್ ನೈಂಟಿ ಆಗಿ ಅಬೌಟ್.
ಈಗ
ಈಗ
ಅದನ್ನು ಅದು ನೋಡಿ, ಮುಂಚೆ ಏನಿತ್ತು ಅಂತ ಹೇಳಿದರೆ ರಾಯಲ್ಟಿ ಕೂಡ ಜಾಸ್ತಿ ಇತ್ತು.
ರಾಯಲ್ಟಿ ಎಷ್ಟಿದೆ ಎಷ್ಟಿಗೆ ಈಗ?
ಮುನ್ನೆ ಮುನ್ನೂರ ಇನ್ನೂರ ಎಂಬತ್ತೇನಾಗಿತ್ತು, ನಾವು it is cut down.
ಎಷ್ಟು
ಎಷ್ಟು ಸರ್ ಈಗ?
ಹಿಂದೆ ಇದ್ದದ್ದು ತೊಂಬತ್ತೇಳರಲ್ಲಿ.
ಹೌದು,
ಈಗ ಎಷ್ಟೀಗ?
ಈಗ ಎಷ್ಟು ರಾಯಲ್ಟಿ
ಅಬೌಟ್ ನೈಂಟಿ ಅಬೌಟ್ ಅಷ್ಟೇ. ಇದರಲ್ಲಿ seventy royalty plus twenty G S T ಅನ್ನೋ, but I not very sure,
per ton?
Two ಸೆವೆಂಟಿಯಾ?
ಏನಂತ ಗೊತ್ತಿಲ್ಲ. ಹಾಂ, ಮುಂಚೆ ಟೂ ಸೆವೆಂಟಿ ಟೂ ಏಯ್ಟಿ ಏನಿತ್ತು, ಆಗೇನಾಗ್ತಿತ್ತು, ಕೇರಳದಲ್ಲಿ ಕಡಿಮೆ ಇತ್ತು, ನಮ್ಮಲ್ಲಿ ಜಾಸ್ತಿ.
ಅಲ್ಲಿ ಟೂ ಟೂ ಏಯ್ಟಿ ಟೂ ಏಯ್ಟಿ ಇತ್ತು. ಹೌದು. ಹಾಂ,
ಕೇರಳದ ಕಲ್ಲದಲ್ಲಿ ಇಲ್ಲಿ ಕಡಿಮೆ ಕಲಿಸ್ತಿದ್ದ, ಯಾಕೆ ಜಿ ಎಸ್ ಟಿ ಎಲ್ಲಿಗೆ ಯಾರಿಗೆ ಕೂಡ ಕಲಿಸ್ಬೋದು.
ನೈಂಟಿ ಪರ್ ಟನ್ ಇದು
About approximate.
Per stone
ಅಲ್ಲ, ಸ್ಟೋನ್ ಅಲ್ಲಪ್ಪ.
ಈಗ ಕೇರಳದಲ್ಲಿ ಮೂವತ್ತೆರಡು ರೂಪಾಯಿ ರಾಜಧನ ಇರುವುದು. ಆ, ಇಲ್ಲಿ ತೊಂಬತ್ತು. ಅಂದ್ರೆ ಈಗ ಕಲ್ಲಿಗೆ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರಲ್ಲಿ ಸಿಗ್ತಾ ಇತ್ತು ಒಂದು ಕಲ್ಲಿಗೆ.
ಅಲ್ಲ, ಕೇರಳದಲ್ಲಿ
ಅಲ್ಲ, ಇದು ಆದ್ರೆ ಎಷ್ಟಕ್ಕೆ ಅವರು ಮಾರ್ತಾ ಇದು ಕೊಡ್ತಾರೆ ಅಂತ ಅದು
ಇದೆಲ್ಲ ಕೂಡ ಈಗ ಇದೆಲ್ಲ ನಾನು ಎಕ್ಸ್ಪರ್ಟ್ ಅಲ್ಲ, ಇದೆಲ್ಲ ಈ ರೇಟ್ ಎಲ್ಲ ಕೂಡ ಅಲ್ಲಲ್ಲ.
ಅಲ್ಲ, ನೀವು ನೋಡಿದ್ದೀರಾ ಅಂತ ಅದಕ್ಕೆ ನೀವು ಡಿಸ್ಕಸ್ ಮಾಡಿದ್ದೀರಾ ಅಂತ ಕೇಳ್ತಾರೆ.
That's what exactly what I'm saying is, ಎಲ್ಲ ವಿಚಾರನೂ ಈ ಕೆಂಪು ಕಲ್ಲ ವ್ಯಾಪಾರ ಯಾರು ಮಾಡ್ತಾರೆ ಅವನ್ನೆಲ್ಲ ಕೂತ್ಕೊಳಿಸಿ ಪರಸ್ಪರ ಚರ್ಚೆ ಮಾಡಿ ಎಲ್ಲರೂ ಒಪ್ಪಿಕೊಂಡೇ ಮಾಡಿದಂಥ ಆ ಒಂದು ತೀರ್ಮಾನ. So it is easy. ನಾನು ಹೇಳ್ದೆ ಒಟ್ಟಾರೆ ಇದ್ದಂಥ ಸಮಸ್ಯೆಗೆ ಅದನ್ನು ಯಾವ ರೀತಿ ಮಾಡಬೇಕಂತೇಳಿ ನಾವೊಂದು ಕರೆಕ್ಟ್ ದಾರಿಯಲ್ಲಿ ಹಾಕಿ ಬಿಟ್ಟಿದ್ದೇವೆ. ನಮ್ಮ ಕೆಲಸ ಅಷ್ಟೇ, ಪಾಲಿಸಿ ಸಿಸ್ಟಮ್ ಮಾಡಿ ಬಿಡುದು, ಮತ್ತು ಜನ ಜನ ಅದನ್ನು ಮಾಡಿಕೊಂಡು ಹೋಗ್ತಾರೆ.
ಸರ್, ಈಗ ಇದು ನೀವು ಹೇಳಿದ ಈ ವಿಷಯ ಎಲ್ಲ ಆದದ್ದು ಇವತ್ತು ಅಥವಾ ನಿನ್ನೆ ಅಲ್ಲ, ಎರಡು ಮೂರು ದಿನ, ಸುಮಾರು ದಿನಗಳ ಹಿಂದೆ ಆಗಿದೆ.
ಒಂದು ಅದೇ ಕ್ಯಾಬಿನೆಟ್ಗೆ ಬಂದು ಮೊನ್ನೆ ಕ್ಯಾಬ್ ಪಾಸ್ ಆಯ್ತು. ಹೌದು.
ಆ, ಇಷ್ಟು ದಿನ ಆಗಿದೆ. ಆದರೂ ಇವತ್ತು ಈಗ ಬಿಜೆಪಿ ಅವರು ಪ್ರತಿಭಟನೆ ಮಾಡಬೇಕಿದ್ರೆ ಅವರನ್ನ ಕನ್ವಿನ್ಸ್ ಮಾಡಲಿಕ್ಕೆ ಸರ್ಕಾರವು ಆ, ಅ, ಬ- ಬ- ನಿಷ್ಕ್ರಿಯ ಆಗಿದೆಯಾ ಅಥವಾ ಫೈಲ್ ಆಗಿದೆಯಾ, ಅಥವಾ ನೀವು ಸರ್ಕಾರ ಮಾಡಿದ
ನೋಡಿ ನೋಡಿ it is not that. ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಅದು ಎಲ್ಲರ ಹಕ್ಕು. It's a beauty of Indian democracy ಅಂತ ಹೇಳ್ತಾರೆ.
ಅಲ್ಲ, ಸಭೆ
ಅಲ್ಲ, ಜನರಿಗೆ
ನಾನು
ಬ್ಯೂಟಿ ಅಲ್ಲ ನಾವು.
ಕನ್ಫ್ಯೂಷನ್ ಆಯ್ತಲ್ವಾ ಜನರಿಗೆ?
ನಾನು ಹೇಳ್ದೆ ಕೇಳಿ ಅವರೇ, ಅಲ್ಲ
ಈಗ ನೀವ್ ಹೇಳ್ತಾ ಇದ್ದೀರಿ ಸಾಲ್ವ್
ಇಲ್ಲ,
ನಾನು ಹೇಳ್ದೆ
ಆಗಿದೆ ಅಂತ.
ಕ್ಯಾಬಿನೆಟ್ ಇಲ್ಲ ಸರ್, ಕ್ಯಾಬಿನೆಟ್ ಡಿಸಿಷನ್ ಆಗಿದೆ ಎಲ್ಲ ಅನೌನ್ಸ್ ಮಾಡ್ತಾರೆ.
ಆಯ್ತು, ಅದು ಅವ್ರು ಅರ್ಥ ಮಾಡಿಕೊಳ್ಬೇಕಲ್ಲ. ಆಗಿದೆ ಅಂತ ನಾನು ಹೇಳ್ದೆ
ಇದನ್ನ ಯಾಕೆ ಅನೌನ್ಸ್ ಮಾಡಲಿಲ್ಲ?
ಯಾವುದು
ಕ್ಯಾಬಿನೆಟ್ ಡಿಸಿಷನ್ಸ್ ಯೂಶಲಿ ಎಲ್ಲ ಅನೌನ್ಸ್ ಮಾಡ್ತಾರೆ.
ಅಲ್ಲಿ ಎಷ್ಟು ಸಬ್ಜೆಕ್ಟ್, ಹನ್ನೆರಡು ಸಬ್ಜೆಕ್ಟ್ಸ್ ಇರ್ತದೆ, ಅದನ್ನು ಮಾಡಬೇಕಿದ್ರೆ I was out of station.
ನಮ್ಮ ನಮ್ಮ ಇದು ಇರುತ್ತೆ, ನಮ್ಮ ಡಿಸ್ಟ್ರಿಕ್ಟ್ ಸಂಬಂಧಪಟ್ಟ ಡಿಸ್ಟ್ರಿಕ್ಟ್ ಮಿನಿಸ್ಟರ್ inform ಮಾಡ್ತಿದ್ರು.
ನನ್ನ ನ್ಯಾಷನಲ್ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಇತ್ತು, minister was out of station.
ಈಗ ಒಂದು ದಿನ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಐದು ಸ ಗಂಟೆ ತನಕ ಅವರು ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಓಕೆ.
ಅಲ್ಲ, it is ಹೌದು. ಅಲ್ಲ, ನಾನೇ ನಾನು ಹೇಳಿದ ಕೇಳಿ ನೋಡಿ, ಕ್ಯಾಬಿನೆಟ್ ಅಪ್ರೂವ್ ಆದದ್ದು ಸದನ ಎಲ್ಲರಿಗೂ ಕೂಡ ಗೊತ್ತಿದೆ. ಒಂದು ಯಾರಿಗೆ? ಜನಪ್ರತಿನಿಧಿಗಳಿಗೆ, ನಂಬರ್ ಒನ್.
ಈ ಸಭೆಗೆ ಎಮ್ ಎಲ್ ಎಗಳು ಬಂದಿಲ್ವಾ? ಯಾರು ಸೇರಿಸಿಲ್ವಾ?
ಯಾವುದಕ್ಕೆ ಒಂದು ಸಭೆಗೆ ಬಂದಿದ್ದಾರೆ, ಎಲ್ಲರಿಗೂ ಗೊತ್ತಿದೆ ವಿಷಯ.
ಬಂದಿದ್ದಾರೆ.
ನಾನು ಹೇಳಿದ ಅದು ಸ್ಪೀಕರ್, ನಾನಿದನ್ನು ನಾನೀಗ ಆಡಳಿತ ಪಕ್ಷದಲ್ಲಿ ಕೂಡ ಇಲ್ಲ, ನಾನು ಪ್ರತಿಪಕ್ಷದಲ್ಲಿ ಕೂಡ ಇಲ್ಲ.
ನೀವು ಮಾಡಿದ್ದೀರಾ ಅಂತ ಹೇಳಿದ್ರು.
ನಾನು ಆ್ಯಕ್ಚುಲಿ ಸಬ್ಜೆಕ್ಟ್ ಜಾಸ್ತಿ ತಗೊಳ್ಬೇಕಂತಲೂ ಕೂಡ ಇಲ್ಲ ಆಸ್ ಎ ಸ್ಪೀಕರ್. ಬಟ್ ನನ್ನ ಜಿಲ್ಲೆಯ ಒಂದು ಕನ್ಸರ್ನ್ ಅಂತ ಹೇಳಿಕೊಂಡು ನಾನು ಒಂದು ಸ್ಟೆಪ್ ಹೊರಗಿಟ್ಟು ನಾನು ಈ ಕೆಲಸ ಮೀಟಿಂಗ್ಗಳು ಮತ್ತು ಈ ರೀತಿ ವಿಚಾರ ಕೂಡ ನಿಮ್ಮ ಮುಂದೆ ನಾನು ಹಂಚುವಂಥದ್ದು. ಪ್ರತಿ ಭಾರತ ದೇಶದ ಪ್ರ ಸೌಂದರ್ಯ ಪ್ರತಿಭಟನೆ ಅದು ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿದೆ. It's beauty of Indian democracy. ಇದರಲ್ಲಿ ಅದಕ್ಕೆ ಪ್ರತಿಪಕ್ಷ ಪ್ರತಿಭಟನೆ ಮಾಡ್ತಾರೆ, ಆಡಳಿತ ಪಕ್ಷ ಉತ್ತರ ಕೊಡ್ತಾರೆ, ಅವರವರಿಗೆ ಬಿಟ್ಟಂತ ವಿಚಾರ. ಅದರ ಬಗ್ಗೆ ನಾನೇನು ಮಾತಾಡಲಿಕ್ಕೆ
ಅಲ್ಲ, ಬ್ಯೂಟಿ ಅರ್ಥ ಆಗುತ್ತೆ, ಬಟ್ ಈ ಇದ್ದ ಇದಕ್ಕೆ ಈಗ ಎಲ್ಲ ಅರ್ಥ ಆಗಿ ಮುಂಜಾನೆ ಸಂಜೆ ತನಕ ಇದು ಮಾಡ್ತಾರೆ ಅಂತಂದ್ರೆ is that ಅಲ್ಲ, ಈಗ ಈ ಆಡಳಿತ ಪಕ್ಷದ ಫೇಲ್ಯೂರ್ ಅಲ್ವಾ?
ಅಲ್ಲ, ಅದು ಅವ್ರದ್ದು ಕೇಳಬೇಕು.
ಅಂದ್ರೆ ಟು ಕನ್ವಿನ್ಸ್
ಸಿ, ನಾನು ಹೇಳ್ದೆ ಕೇಳಿ, can any time ruling party convince opposition?
ಇಲ್ಲ, ಇದ್ರಲ್ಲಿ ನೀವು ಎಫರ್ಟ್ ಮಾಡಲಿಲ್ಲ ಅಲ್ಲ. ಕ್ಯಾಬಿನೆಟ್ ಡಿಸಿಷನ್ ಆಗಿ ಮೂರು ದಿನ ಆಯ್ತು ಅಂತ ಹೇಳ್ತೀರಾ, ಈಗ ಅವ್ರು ಪ್ರೊಟೆಸ್ಟ್ ಮಾಡಕ್
ಎಲ್ಲ ಗೊತ್ತಿದೆ ಅವರೇ. ಸಿ, ನಾನು
ಅಲ್ಲಲ್ಲ, ಈಗ ಗೊತ್ತ
ಸ್ಟಾರ್ಟ್ ಮಾಡಿದಾಗ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀರಾ.
ನೋಡಿ, I C ಅದನ್ನು ನೋಡಿ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಚರ್ಚೆ ಮಾಡ್ತಾರೆ. ಅದರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಅದು ಸರಿಯಾ ತಪ್ಪ ಅದು ಅವರವರಿಗೆ ಬಿಟ್ಟಂತ ವಿಚಾರ. ನಾನು ಇಷ್ಟೇ, ಎಲ್ಲರಿಗೂ ವಿಷಯ ಗೊತ್ತಿದೆ ಇದರಲ್ಲಿ. ಮತ್ತೆ
ಎಲ್ಲರಿಗೆ ಅಂದ್ರೆ ಬಿಜೆಪಿ ಅವರಿಗೂ ಗೊತ್ತಿದೆ ಅಂತ ಹೇಳ್ತಾ ಇದ್ದೀರಾ?
ಅಲ್ಲ, ನಿಮ್ಮ ಆಡಳಿತ ಪಕ್ಷದವರು ಕೂಡ ಹೇಳಲಿಲ್ಲ
ಅದು ಎಲ್ಲರಲ್ಲಿ ಅವರು ಬರ್ತಾರೆ ನನಗೆ ಗೊತ್ತಿಲ್ಲ, ನಾನು ಎಲ್ಲರಿಗೂ ಕೂಡ ಗೊತ್ತಿದೆ.
ಅಲ್ಲ ಅಲ್ಲ, ಸ್ಪೆಸಿಫಿಕ್ ಈಗ ಪ್ರತಿಭಟನೆ ಮಾಡ್ತಿರೋದು ಅವರು.
ಸಿ, ನಾ ಅವರು ನಾನು ಹೇಳ್ದಲ್ಲ,
ಅಲ್ಲ.
It is the ಪ್ರತಿಯೊಬ್ಬರಿಗೂ ಕೂಡ ಪ್ರತಿ ಹಕ್ಕಿದೆ, ಮಾಡಬೇಕಾ ಬೇಡ ಅಂತ ಅದು ಅವರವರ ವಿಮೋಚನೆಗೆ ಬಿಟ್ಟದ್ದು ಒಂದು.
ಅಲ್ಲ
ಮತ್ತು ಎಲ್ಲ ವಿಚಾರ ಇವತ್ತು ಗೊತ್ತಿರುವಂಥದ್ದು. ಅಲ್ಲಿ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ, ಪ್ರತಿಪಕ್ಷದವರು ಇವತ್ತು ಆಡಳಿತ ಪಕ್ಷ ಪ್ರತಿಭಟನೆ ಮಾಡ್ಬೋದು, ಇವರು ಮಾಡೋ ಪ್ರತಿಭಟನೆಗೆ ಆಡಳಿತ ಪಕ್ಷದ ಉತ್ತರ ಕೊಡ್ಬೋದು. ಅದರ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗುವುದಿಲ್ಲ, because I am friend of the opposition.
ಅಲ್ಲ, ಈ ವಿಷಯ ವಿಷಯದಲ್ಲಿ ಆಡಳಿತ ಪಕ್ಷದವರು ಕೂಡ ಏನು ಪ್ರಸ್ತಾಪ ಮಾಡಿಲ್ಲ ಇಲ್ಲಿವರೆಗೂ. ನೀವೇ
ಆಯಿತು ನೋಡಿ, ನಾನು ಎಲ್ದಿಷ್ಟಲ್ಲ, ನಾನು ಯಾಕೆ ಬಗ್ಗೆ ಚರ್ಚೆ ಮಾಡಬೇಕು?
ಉಸ್ತು ಉಸ್ತುವಾರಿಯೂ ಹೇಳಲಿಲ್ಲ.
ನಮ್ಮ ಜಿ ಜಿಲ್ಲೆಗೆ ಉಸ್ತುವಾರಿ ಸಚಿವರೇ ಬರ್ತಾ ಇಲ್ಲ ಫಸ್ಟ್ ಆಫ್ ಆಲ್.
ನಾನೀಗ ಅಯ್ಯ ನೋಡಿ, ಬೇರೆ ನಾನು ಅದರ ಬಗ್ಗೆ ಮತ್ತೆ ಮಾತಾಡಲಿಕ್ಕೆ ಆಗುದಿಲ್ಲ.
ಉಸ್ತುವಾರಿ ಪ್ರಕಟಣೆ ಆಗ್ತಿರ್ಬೇಕು.
ಯಾಕೆ ಇದರಾಗಿ ರಾಜಕೀಯವಾಗಿ I am just telling you this.
ಅಲ್ಲ, ಒಬ್ರು ಮಿನಿಸ್ಟರ್ ಇವತ್ತು ಬರ್ಬೇಕಿತ್ತು, ಅವರೇ ಕ್ಯಾನ್ಸಲ್ ಮಾಡಿದ್ದಾರೆ.
ಸಮಸ್ಯೆ ಬಗೆಹರಿದಿದೆ.
ಅಲ್ಲ ಅಲ್ಲ
ಅಲ್ಲಲ್ಲ, ಒಂದು ಸೆಕೆಂಡ್, ಸಮಸ್ಯೆ ಬಗೆಹರಿದಿದೆ.
ಸಮಸ್ಯೆ ಬಗೆಹರಿದಿದೆ.
ಐವತ್ತು ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಇಪ್ಪತ್ತೈದು ಜನರಿಗೆ already they issued the permit. ಇದರಲ್ಲಿ ಏನು ವಿಚಾರ ಇದ್ದಾಗ ಎಲ್ಲ ಜನಪ್ರತಿನಿಧಿಗಳಿಗೆ ಸಂಬಂಧಪಟ್ಟ ಇಲಾಖೆ ಚರ್ಚೆ ಮಾಡಲಿಕ್ಕೆ ಕೂಡ ಕೇಳಲಿಕ್ಕೆ ಕೂಡ ಅವಕಾಶ ಎಲ್ಲ ಕೂಡ ಇದೆ. ಎಲ್ಲ ಅದು ಗೊತ್ತಿದ್ದ ಗೊತ್ತಿಲ್ಲದೆ ಪ್ರತಿಭಟನೆ ಮಾಡ್ತಾ ಅವರವರ ಹಕ್ಕು, ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದು ಸರಿಯಾದ ನಾನು ಹೇಳಲಿಕ್ಕೆ ಅದನ್ನು ಹೋಗುದಿಲ್ಲ. ಅದು ಇವರು ಪ್ರತಿಭಟನೆ ಮಾಡ್ತಾರೆ, ನಾಳೆ ಉತ್ತರ ಕೊಡಲಿ. ನಮಗೇನು, ನಮಗೆ ಜನರ ಸಮಸ್ಯೆ ಬಗೆಹರಿಸ್ಬೇಕಲ್ಲ. ಇದರಲ್ಲಿ ಮುಂಚೆ ಆದರೆ ಅದರ ಪಾಪ ಈ ಕೆಂಪು ಕಲ್ಲಲ್ಲಿ ದುಡಿಯುವಂಥ ಮತ್ತು ಅದರ ವ್ಯಾಪಾರ ಮಾಡುವಂಥ ಅವರ ಅಸೋಸಿಯೇಷನ್ ಮಾತಾಡಿ ಅವ್ರು ಯಾರಿಗೆ ಮಾತಾಡ್ತಾ ಇಲ್ಲ ಆ ಇದರಲ್ಲಿ. ಅದಕ್ಕಂತ ಅವ್ರಿಗೆ ಬಿಟ್ಟ ವಿಚಾರ. ನಾನು ಇದ್ದಂಥ ವಿಚಾರನ ಆಸ್ ಇದನ್ನು ನಾನು ಕೂಡ ಮಾತ್ರ ನಾನು ಇವತ್ತು ಹೇಳಿದ್ದೇನೆ. ಈ ಕೆಂಪು ಕಲ್ಲು ಹೇಗೆ ಸಮಸ್ಯೆ ಬಗೆಹರಿದಿದೆ, ಅದೇ ರೀತಿ ರಾಜ್ಯ ಮತ್ತು ಕೇಂದ್ರ ಸೇರಿಕೊಂಡು ಆದಷ್ಟು ಬೇಗನೆ ಈ ನಮ್ಮ ಸಿ ಆರ್ ಝೆಡ್ ಸ್ಯಾಂಡನ್ನು ಕೂಡ ನಾವು ಬಗೆಹರಿಸಲು ಒಗ್ಗಟ್ಟಿನದ್ದು ಪ್ರಯತ್ನ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು.
ಗಂಗಾಧರ್, ಈಗ ಬಿದ್ದರೆ ಈಗ ಕೆಂಪು ಕಾಲಿನ ಸಂಬಂಧವಾಗಿ, ಹಾ ಕೆಂಪು ಕಾಲಿನ ಸಂಬಂಧವಾಗಿ ಈಗ ನೀವು ಹೇಳಿದ್ರಿ ಅದು ಈಗ ಪರ್ಮಿಷನ್ ಕೊಡಬೇಕು, ಕೇಳಿದ ತಕ್ಷಣ ಕೊಡಬೇಕು, ಇದು ಮಾಡಬೇಕು, ತೆಗೆದು ಇದು ಮಾಡಬೇಕು ಅಂತ.
ಸರ್ ಈಗ ಸರ್ ಈಗ ಈಗ ಈ ಪರ್ಮಿಟ್
ಯಾವ ಯಾವ ಮಾಡಿಲ್ಲ.
ಈಗ ಸಮಸ್ಯೆ ಆಗಿರೋದಂತಂದ್ರೆ ಅದು ತ- ಎಷ್ಟು ಆಳಕ್ಕೆ ಹೋಗಿ ಎಷ್ಟು ತ ಅದು ಅವ್ಯಾಹತವಾಗಿ ನಡೀತಾ.
ಲ್ಯಾಂಗ್ವೇಜ್
ಬಚ್ವೆ ಹಸದ್ ನೋಡಿದ್ರೆ ಈ ಗುಂಡಿ ಗುಂಡಿ ಆಗಿದೆ. ಅಂದ್ರೆ ಅಂದ್ರೆ ಈ ಆ ಎನ್ ಈಗ ಸಮಸ್ಯೆ ಆಗಿರೋದು ಅಲ್ಲೂ ಸಹಿತ. ಅಂದ್ರೆ ಅದು ಅಗ್ರಿಕಲ್ಚರ್ ಸಮತಟ್ಟು ಮಾಡುವಂತ ಇದಕ್ಕೆ ತಗೊಂಡ್ಬಿಟ್ಟು ಸಮತಟ್ಟು ಮಾಡ್ದಾನೆ ಆ ಇದು ಮಾಡುವಂತ ಈಗ ಈಗ ಅದನ್ನ ಹೇಗೆ ಇದು ಮಾಡ್ತೀರಿ? ಯಾಕಂದ್ರೆ ಅದು ಎನ್ವಿರಾನ್ಮೆಂಟ್ ಇದನ್ನ ಬಿ- ಲೋಕಾಯುಕ್ತ ಮುಂದೆ ಕೇಸು ಇದೆ ಈಗ. ಈಗ ಅದನ್ನ ಹೇಗೆ, how it's that being addressed ಹೇಗೆ? ಅಲ್ಲ, ಅದೇನಲ್ಲ ಇದು.
ಅಲ್ಲ, ಈಗ ಎಲ್ಲ ಸ- ಸಮಸ್ಯೆ ಸಾಲ್ವ್ ಆಗಿದೆ ಅಂತಂದ್ರಲ್ಲ, ಅದಕ್ಕೆ ನಾನು ಕೇಳ್ತಾ ಇರೋದು.
ಈಗ ಸಮ ಈಗ ಈ ಹಾಗೆಲ್ಲ ಈಗ ಸಮಸ್ಯೆ ಬಗೆಹರಿದಿದೆ ಆ ಇದರಲ್ಲಿ.
ಸಮಸ್ಯೆ ಇದ್ದೇ ಇದೆ ಅಲ್ಲ, ಅದಕ್ಕೆ ಕೇಳ್ತಾ ಇದೆ, ಅದು ಹೇಗೆ?
ಅದಕ್ಕಾಗಿ ಇದನ್ನೆಲ್ಲ ಕ್ಯಾಬಿನೆಟ್ಗೆ ತಂದಿದ್ದಾರೆ. ಇದೆಲ್ಲ ವಿಚಾರ ಕ್ರೂರಿಗೆ ನೀವೆಲ್ಲ ಮಾಡೋ ಚರ್ಚೆ ಮಾಡಿ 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 ಸೆಕ್ರೆಟರಿಗಳನ್ನು, ಡೈರೆಕ್ಟರ್ಗಳನ್ನು, ಜಿಲ್ಲಾ ಅಧಿಕಾರಿಗಳನ್ನು, ಅದರ ಎಕ್ಸ್ಪರ್ಟ್ಗಳನ್ನು, ಈ ಯಾರು ಬಿಸ್ನೆಸ್ ಮಾಡ್ತಾರೆ ಅವರನ್ನು ಇದೆಲ್ಲ ಕೂತ್ಕೊಳಿಸಿ ಯಾಕೆ ಸಮಸ್ಯೆ ಬಂತು, ಮೂರು ವರ್ಷದಿಂದ ಯಾಕೆ ನಾವು ಲೈಸೆನ್ಸ್ ತಗೊಳ್ಳಿಲ್ಲ, ಅವರ ಕಷ್ಟ ಏನು, ಮುಂದೆ ಈ ರೀತಿ ಆಗಬಾರ್ದು, ಅದನ್ನು ಸ್ಟ್ರೀಮ್ಲೈನ್ ಮಾಡಿಕೊಂಡು ನಾವು ತರಬೇಕು. ಇದನ್ನು ಒಂದು ಸೌತ್ ಕೆನರಾದಲ್ಲಿ ಒಂದು ಸ್ಪೆಷಲ್ ಆಗಿ ಇದನ್ನು ಕನ್ಸಿಡರ್ ಮಾಡಬೇಕು. ಯಾಕಂತ ಹೇಳಿದರೆ ನಮ್ಮ ಜಿಲ್ಲೆಯಲ್ಲಿ ಅಲ್ಲದೆ ಬೇರೆ ಜಿಲ್ಲೆಯಲ್ಲಿ ಕೆಂಪು ಕಲ್ಲು ಮನೆ ಕಟ್ಟಲಿಕ್ಕೆ ಮತ್ತು ಬಿಲ್ಡಿಂಗ್ ಕಟ್ಟಲಿಕ್ಕೆ ತಗೊಳ್ಳೋದಿಲ್ಲ. ಎಲ್ಲ ವಿಚಾರವನ್ನು ಭಾಳಷ್ಟು ಮೂರ್ನಾಲ್ಕು ಮೀಟಿಂಗ್ ಮಾಡಿ ಮಾಡಿ ಅದು ವಿದಿನ್ the frame work ಮತ್ತು ವಿದಿನ್ the ಲಾ ಎಲ್ಲ ಅದನ್ನು ತಂದು ಅದನ್ನು ಸ್ಟ್ರೀಮ್ಲೈನ್ ಮಾಡಿಕೊಂಡು ಫೈನಾನ್ಸ್ ಅದಕ್ಕೆ ನೆಗೆಟಿವ್ ಹೇಳಿ ಕೂಡ ಅದನ್ನು ಕ್ಯಾಬಿನೆಟ್ ತಂದು ಮತ್ತೆ ನಮ್ಮ ಉಸ್ತುವಾರಿ ಮಂತ್ರಿ ಕ್ಯಾಬಿನೆಟ್ ಒಂದೇ ನಾನು ಕ್ಯಾಬಿನೆಟ್ ಒಳಗಡೆ ಇರುವುದಿಲ್ಲ, ಅದನ್ನು ವಾದ ಮಾಡಿ ಇದಕ್ಕೆ ಸೊ ಜಿಲ್ಲೆಯ ಪರವಾಗಿ ನಾವು ತಂದಿದ್ದೇವೆ.
ಅಲ್ಲ, ಈ ಸಮತಟ್ಟದೇನು, ಅದು ಹೇಗೆ ಇದು ಮಾಡ್ತಾರೆ ಅಂತ?
ಇಲ್ಲ,
ಅಲ್ಲ, ಇನ್ಶೂರೆನ್ಸ್
ಅದು ಈಗ ನನಗೆ ಇಲ್ಲಿ ಎಲ್ಲಿಗೆ ಆಗ್ತದೆ ಹೇಗೆ ಅಂತ ಹೇಳಿ
ಸರ್ ಈಗ ಸರ್ ಸರ್ ಈಗ ಪರ್ಮಿಟ್
ಅಲ್ಲಲ್ಲ, ನೀವು ಡಿಸ್ಕಷನ್ ಮಾಡಿದ್ರೆ ಅದಕ್ಕೆ ಕೇಳ್ತಾ ಇರೋದು.
See, it has everything legally will be done. The government has been given approval ಅಂತ ಒಳಗಡೆ ನಾವು ನೋಡಿದ್ರೆ ಆಯಿತು.
ಸರ್ ಸರ್ ಈಗ ಪರ್ಮಿಟ್ ಯಾರು ತಗೊಂಡಿದ್ದಾರೆ ಅವರಿಗೆ ಟೈಮ್ ಬೌಂಡ್ ಉಂಟಾ ಅಥವಾ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡ್ಬೋದಾ ಮತ್ತೆ ಹೇಗೆ?
ಸರ್ ಈಗ
ಇಲ್ಲ, ನಾನೊಬ್ಬನ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿ ಡಿಸ್ಕಸ್ ಮಾಡಿದ್ದೆ. S O P standard operating rules ಬಹುಶಃ ಎರಡು ಮೂರು ದಿವಸದಲ್ಲಿ ಈ ಕ್ಯಾಬಿನೆಟ್ ಏನು ಅಪ್ರೂವ್ ಆಗಿದೆ ಅದರ ಮೇಲೆ ಎಸ್ ಒ ಪಿ ಬರ್ತದೆ official and unofficial S O P ನಾವೆಲ್ಲ ನೋಡಿದ್ದೇವೆ ಏನು ಬರ್ತದೆ. ಅಧಿಕಾರಿಗಳು ನಮ್ಮ ಅಧಿಕಾರಿಗಳು ಅವರೆಲ್ಲ ಕೂಡ ಮಾತಾಡಿದ್ದಾರೆ. ಮತ್ತು ಅದೇ ಒಂದು ವ್ಯಾಪ್ತಿಯನ್ನು ನಾವು ಹೇಳಿದ್ದೇವೆ, if you come within the rules, ಯಾರು ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಅದನ್ನು ಪೆಂಡಿಂಗ್ ಇಡಬೇಡಿ, ಅದೇ ಅನುಗುಣವಾಗಿ ಬೇಗ ಬೇಗ ಕ್ಲಿಯರ್ ಮಾಡಿಕೊಂಡು ಹೋಗಿದ್ದಾರೆ. ಇದರ ಬಗ್ಗೆ ನಾನೊಂದು ರಿವ್ಯೂ ಮಾಡಿದ್ದೆ ಡಿ ಡಿ ಎ ನಮ್ಮ ಜಿಲ್ಲಾ ಮೈನ್ಸ್ ಹತ್ರ. ಸೊ ಆಲ್ರೆಡಿ ಐವತ್ತು ಅಪ್ಲಿಕೇಶನ್, ಐವತ್ತೊಂದು ಐವತ್ತೆರಡು ಅಪ್ಲಿಕೇಶನ್ ಬಂದಿತ್ತು. ಅದರಲ್ಲಿ ಈಗಾಗಲೇ ಒಂದು ಇಪ್ಪತ್ತೈದು ಅಪ್ಲಿಕೇಶನಿಗೆ ಅಪ್ರೂವ್ ಮಾಡಿ ಪರ್ಮಿಟ್ ಮಾಡಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಟ್ವೆಂಟಿ ಫೈವ್ ಇದೆ. ಫಸ್ಟ್ ಕಮ್ ಫಸ್ಟ್ ಸರ್ವ್ ಮತ್ತು ಅದು ಕೂಡ ಮಾಡಿದೆವು. First will be given first, no pick and choose. ಹತ್ತು ಅಪ್ಲಿಕೇಶನ್ ಬಂದಾಗ ನನಗೆ ಬೇಕಾದವನಿಗೆ ಕೊಡೋದು, ನನಗೆ ಬೇಡದವನಿಗೆ ಪೆಂಡಿಂಗ್ ಇಡೋದು ಆಗೋದಿಲ್ಲ. ಯಾರು ಫಸ್ಟ್ ಬಂದರೆ ಅವನು ಫಸ್ಟ್ ಕ್ಲಿಯರ್ ಮಾಡಬೇಕು, ಫಸ್ಟ್ ರಿಜೆಕ್ಟಾ ರಿಜೆಕ್ಟ್ ಮಾಡಬೇಕು, then you should go the second.
Sir ಈಗ ಮೊದಲು
ಅಂದರೆ S O P S O P ಬಂದ ನಂತರ ಅವರಿಗೆ ಟೈಮ್ ನಿಗದಿ ಆಗಿರ್ತದೆ,
ಇಲ್ಲ, ಎಂತ S O P? S O P stand operating rules, ಏನೇ ರೂಲ್ಸ್ ಆಗಿ ಏನು ಕ್ಯಾಬಿನೆಟ್ ರೂಲ್ಸ್ ಬರ್ತದೆ ಅದೆಲ್ಲ ಎಸ್ ಒ ಪಿ ಮಾಡ್ತಾರೆ.
ಆ ಕೂಡಲೇ ಸ್ಟಾರ್ಟ್ ಮಾಡ್ತಾರೆ.
ಅದು ಎಸ್ ಒ ಪಿ ಬಂದಾಗ ಆ ಎಸ್ ಒ ಪಿ ಏನಂತ ಆಲ್ರೆಡಿ ಅನ್ಅಫಿಷಿಯಲ್ ಗೊತ್ತಿದೆ.
ಹಿಂದೆ ಅದು ಖನಿಜ ಅಂತ ಕನ್ಸಿಡರ್ ಮಾಡಿದ ಒಂದು ಸಮಸ್ಯೆ, ಈಗ ಇದರಲ್ಲಿ ಅದನ್ನು ಹಾಗೆ ಮಾಡ್ತಾ ಇಲ್ವಾ ಹೇಗೆ?
ಏನದು ಟೆಕ್ನಿಕಲ್ ವಿಚಾರ, ನನಗಷ್ಟೇನು ಗೊತ್ತು. ನನಗೂ ಸಮಸ್ಯೆ ಬಗೆಹರಿದಿದೆ.
ಈಗ ಸರ್ ಸಾರ್ವಜನಿಕವಾಗಿ ಒಂದು ಆಕ್ಷೇಪ ಇದೆ. ಮೊದಲು ಕಾನೂನೆಲ್ಲ ಇಲ್ಲದ ಸಂದರ್ಭದಲ್ಲಿ ಒಂದು ಕಲ್ಲಿಗೆ ಒಂದು ಮೂವತ್ತೈದು ರೂಪಾಯಿಗೆ ಸಿಗ್ತಾ ಇದ್ರೆ, ಈಗ ಕಾನೂನು ಅದು ಒಂದು ಮಾಡಿಕೊಂಡು ಒಂದು ಫೋರ್ಟಿ ಫೈವ್ ವರೆಗೆ ಆಗುವಂತ ಸಾಧ್ಯತೆ ಇದೆ ಅಂತ.
ಇಪ್ಪತ್ನಾಲ್ಕು.
ಅದಕ್ಕಾಗಿ ದರ ನಿಗದಿಗೆ ಏನಾದರೂ ಅದರಲ್ಲಿ
ಯಾಕೆ ಇಲ್ಲ, ದರ ನಿಗದಿ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ. ಯಾಕಂದರೆ ನಾವು ಇವತ್ತು ನೋಡಿ, ನಾವು ಈ ಎಲ್ಲ ಶ್ರಮಪಟ್ಟು ಈ ಮೀಟಿಂಗ್ ಮಾಡಿ ಇಡೀ ಇದ್ದಂಥ ಆ ಒಂದು ರಾಯಲ್ಟಿಯನ್ನು ನಾವು ಎಲ್ಲ ಕಡಿಮೆ ಮಾಡಿ, ಇನ್ನೂರ ಎಂಬತ್ತದನ್ನು ಕಡಿಮೆ ಮಾಡಿ, ಇದನ್ನೆಲ್ಲ ಕಣ್ಣು ಮುಚ್ಚಿ ಬೇಗ ಬೇಗ ಮಾಡಿಕೊಂಡು ಇವರು ಯಾರಿಗೂ ಕೂಡ ಇವತ್ತು ಒಂದು ಅವ್ಯವಹಾರ ಅಥವಾ ಒಂದು ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಅವಕಾಶ ಕೊಡದೆ ಸರ್ಕಾರ ನಾವೆಲ್ಲ ಶ್ರಮವಹಿಸಿ ಮಾಡಿದ ಯಾಕೆಂತ ಹೇಳಿದರೆ ಜನಸಾಮಾನ್ಯರಿಗೆ ಸುಲಭದಲ್ಲಿ ಮತ್ತು ಕಡಿಮೆ ದರದಲ್ಲಿ ಸಿಗಬೇಕು. ಸೊ ಯಾವುದೇ ಕಾರಣಕ್ಕೂ ಹಿಂದಿಗಿಂತಲೂ ಜಾಸ್ತಿ ಹೋಗಲಿಕ್ಕೆ ಸಾಧ್ಯವಿಲ್ಲ. ಈಗ ರೇಟೆಲ್ಲ ಕಡಿಮೆ ಮಾಡಿದ ಕಾರಣ ಹಿಂದಿಗಿಂತಲೂ ಕಡಿಮೆಯಲ್ಲಿ ಸಿಕ್ಕುವಂಥ ವ್ಯವಸ್ಥೆ. ಅದಕ್ಕೆ ನೆಕ್ಸ್ಟ್ ಸ್ಟೆಪ್ ನಾವು ಸ್ಯಾಂಡ್ ಬಜಾರ್ ಆ್ಯಪ್ ಮಾಡಿದ ರೀತಿಯಲ್ಲಿ ಇದಕ್ಕೊಂದು ಆ್ಯಪ್ ಮಾಡಬೇಕಾ ಬೇಡವಾ, ಇದೆಲ್ಲ ಚಾಲನೆ ಬರಲಿ, ರೇಟ್ ಗೊತ್ತಾಗ್ತದೆ. ಅಗತ್ಯ ಬಂದಲ್ಲಿ ಇದಕ್ಕೂ ಕೂಡ ರೇಟ್ ಗೌರ್ಮೆಂಟ್ ರೇಟ್ ಫಿಕ್ಸ್ ಮಾಡಿ ಇದಕ್ಕೂ ಕೂಡ ಇವತ್ತು ಸ್ಯಾಂಡ್ ಬಜಾರ್ ಆ್ಯಪ್ ಮಾಡ್ದಲ್ಲಿ ಯಾರಿಗೆ ಬೇಕು ಕಲ್ಲು ಅವರಿಗೆ ಇವತ್ತು ಕೆಂಪು ಕಲ್ಲು ಯಾರಿಗೆ ಬೇಕು ಆ್ಯಪಿಗೆ ಹೋಗಿ ಅದು ತೆಗೆದುಕೊಡುವಂಥ ವ್ಯವಸ್ಥೆ ಅದು ಮುಂದೆ ಆಲೋಚನೆ ಮಾಡ್ತೇವೆ. ಎಲ್ಲ ಕೂಡ ಒಮ್ಮೆ ಆಲೋಚನೆ ಮಾಡಲಿಕ್ಕೆ ಆಗುದಿಲ್ಲ.
ಅಂದ್ರೆ ಎಷ್ಟು ಎಷ್ಟು ಅವೈಲೇಬಲ್.